ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಆರೋಗ್ಯದ ಬಗ್ಗೆ. ನಾವು ದಿನನಿತ್ಯ ಅಡಿಗೆ ಮನೆಯಲ್ಲಿ ಬಳಸ್ತಾ ಇರುವಂಥ ಉಪ್ಪು, ಸಾಲ್ಟ್ ಅಂತ ಏನು ಕರಿತೀವಿ, ಆ ಉಪ್ಪಿನ ಬಗ್ಗೆ. ಆ ಉಪ್ಪನ್ನು ನಾವು ಅಡಿಗೆ ಮನೆಯಲ್ಲಿ ಬಳಸಲೇಬೇಕಾಗಿದೆ. ಯಾಕೆಂದರೆ ಆಯುರ್ವೇದ ಮತ್ತು ಕೆಲವು ಕಡೆ ವಿಚಾರಗಳು ಬಂದಾಗ ಬಿಳಿ ವಸ್ತುಗಳು ನಮ್ಮ ದೇಹಕ್ಕೆ, ಆರೋಗ್ಯಕ್ಕೆ ತುಂಬ ತೊಂದರೆಯನ್ನು ಕೊಡ್ತವೆ. ಅದು ಬಿಳಿ ಅಕ್ಕಿ ಇರ್ಬೋದು, ಬಿಳಿ ಸಕ್ಕರೆ ಇರ್ಬೋದು, ಬಿಳಿ ಮೈದಾ ಇರ್ಬೋದು. ಈ ಬಿಳಿ ಉಪ್ಪು ಸಹ ಒಂದು ರೀತಿಯ ನಮ್ಮ ದೇಹಕ್ಕೆ ಪಾಯ್ಸನ್. ಈ ಬಿಳಿ ವಸ್ತುಗಳು ದೇಹಕ್ಕೆ ಸೇರೋದ್ರಿಂದ ಅನಾರೋಗ್ಯವನ್ನು ಉಂಟು ಮಾಡ್ತವೆ. ನಾವು ದಿನನಿತ್ಯ ಈ ಬಿಳಿ ಉಪ್ಪು ಬಳಸೋದ್ರಿಂದ ಅದು ನಮ್ಮ ದೇಹಕ್ಕೆ ಸ್ಲೋ ಪಾಯ್ಸನ್ ಅಂತಲೇ ಹೆಸರನ್ನು ಕೊಟ್ಟಿದ್ದಾರೆ. ಆದರೆ ಬಿಳಿ ಉಪ್ಪನ್ನು ಬಳಸ್ತಾ ಇರೋದ್ರಿಂದ ಅನೇಕ ಥರದ ಆರೋಗ್ಯದ ಸಮಸ್ಯೆಗಳು ಉಂಟಾಗ್ತಾ ಇದೆ. ಉದಾಹರಣೆಗೆ BP ಸಮಸ್ಯೆ ಇರ್ಬೋದು, ಅದೊಂದೇ ಅಲ್ಲ, ಇನ್ನು ಅನೇಕ ಥರದ ಸಮಸ್ಯೆಗಳು ಉಂಟಾಗ್ತಾ ಇದೆ. ಈಗ ಈ ಬಿಳಿ ಉಪ್ಪನ್ನು ಬದಲಾಗಿ ನಾವು ಬೇರೆಯಾದಂತಹ ಉಪ್ಪನ್ನು ಯಾವುದು ಬಳಸ್ಬೋದು ಸ್ನೇಹಿತರೆ? ಗುಲಾಬಿ ಹಿಮಾಲಯ ಉಪ್ಪು, ಅಂದರೆ ಪಿಂಕ್ ಹಿಮಾಲಯ ಸಾಲ್ಟ್. ಪಿಂಕ್ ಹಿಮಾಲಯ ಸಾಲ್ಟನ್ನು ನಾವು ಈಗ ನೈಸರ್ಗಿಕವಾಗಿ ಗುಲಾಬಿ ಬಣ್ಣದಲ್ಲಿ ಮತ್ತು ನಮ್ಮ ಭಾರತದ ಹಿಮಾಲಯದ ಬಳಿ ಸಿಗುವಂತಹ ಈ ಉಪ್ಪನ್ನು ಬಳಸಬಹುದಾಗಿದೆ ಅಡಿಗೆ ಮನೆಯಲ್ಲಿ. ಈಗ ಇದರಲ್ಲಿ ತುಂಬ ಖನಿಜಗಳಿವೆ ಅಂತ ಈಗ ಗೊತ್ತಾಗಿದೆ ಸ್ನೇಹಿತರೆ. ಇದೇ ಕಾರಣಕ್ಕೆ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಇರುವಂತಹ ಅನೇಕ ಜನ ಹಿಮಾಲಯನ್ ಪಿಂಕ್ ರಾಕ್ ಸಾಲ್ಟನ್ನು ಈಗ ಬಳಸ್ತಾ ಇದ್ದಾರೆ. ಆ ಬಳಸೋದ್ರಿಂದ ಏನೆಲ್ಲ ಉಪಯೋಗಕ್ಕೆ ಬರುತ್ತೆ, ಉಪಯೋಗ ಆಗುತ್ತೆ. ನಾವು ದಿನನಿತ್ಯ ಬಳಸ್ತಾ ಇರುವಂತಹ ಬಿಳಿ ಉಪ್ಪಿನ ಬದಲಾಗಿ ಈ ಹಿಮಾಲಯನ್ ಪಿಂಕ್ ರಾಕ್ ಸಾಲ್ಟನ್ನು ಖಂಡಿತ ನಿಮ್ಮ ಮನೆಗಳಲ್ಲಿ ಬಳಸ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದರಲ್ಲಿ ಏನೆಲ್ಲ ಪ್ರಯೋಜನಗಳಿವೆ ಈ ಪಿಂಕ್ ಸಾಲ್ಟನ್ನು ಬಳಸೋದ್ರಿಂದ, ಹಿಮಾಲಯನ್ ಪಿಂಕ್ ರಾಕ್ ಸಾಲ್ಟನ್ನು ಬಳಸೋದ್ರಿಂದ ಏನೆಲ್ಲ ಲಾಭಗಳಾಗುತ್ತೆ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ವಿಶ್ವದ ಎಲ್ಲ ಪ್ರದೇಶಗಳಲ್ಲಿಯೂ ಬಳಕೆಯಾಗುವಂತಹ ಒಂದು ಆಹಾರ ಪದಾರ್ಥ ಯಾವುದಾದ್ರೂ ಇದ್ದರೆ ಅದು ಸಾಲ್ಟು ಸ್ನೇಹಿತರೆ, ಉಪ್ಪು ಅಂತ ಕರಿತೀವಿ. ಈ ಪಿಂಕ್ ಸಾಲ್ಟಿಂದ ನಮಗೇನೆಲ್ಲ ಅನುಕೂಲ ಆಗುತ್ತೆ? ಒಂದನೇದಾಗಿ ಕೊಬ್ಬನ್ನು ಕರಗಿಸುತ್ತೆ. ಮನುಷ್ಯನ ದೇಹದಲ್ಲಿರುವಂತಹ ಈ ಕೊಬ್ಬನ್ನು ಕರಗಿಸಲಿಕ್ಕೆ ಈ ಪಿಂಕ್ ಸಾಲ್ಟ್ ಅನುಕೂಲ ಮಾಡಿಕೊಡುತ್ತೆ. ಎರಡನೆಯದು ಸ್ನೇಹಿತರೆ, ರಕ್ತದ ಒತ್ತಡ, ಏನು BP ಅಂತ ಕರಿತೀವಿ, ಆ BPಯನ್ನು ನಿಯಂತ್ರಣಕ್ಕಿಡುತ್ತೆ. ನಿಯಂತ್ರಣವನ್ನು ಮಾಡುವಂತಹ ಕೆಲಸವನ್ನು ಈ ಪಿಂಕ್ ಸಾಲ್ಟನ್ನು ಬಳಸೋದ್ರಿಂದ ಅನುಕೂಲ ಆಗುತ್ತೆ. ತುಂಬ ಜನರಲ್ಲಿ ಈ BP ಸಮಸ್ಯೆ ನಾವು ನೋಡ್ತಾ ಇದ್ದೀವಿ. ಈ BP ನಿಯಂತ್ರಣಕ್ಕೆ ಬರಬೇಕಂದ್ರೆ ಈ ಉಪ್ಪನ್ನೇ ನಾವು ಬಳಸಬೇಕು. ದೇಹದ ಪಚನಕ್ರಿಯೆ ನಮ್ಮ ದೇಹದ ಮೂರನೇದಾಗಿ ದೇಹದ ಪಚನಕ್ರಿಯೆ ಉತ್ತಮಗೊಳ್ಳೋದಕ್ಕೆ ಇದು ಸಹಕಾರಿಯನ್ನು ಮಾಡುತ್ತೆ ಈ ಉಪ್ಪು. ಹಾಗೆ ನಾಲ್ಕನೇದಾಗಿ ಬಹಳ ಮುಖ್ಯವಾದದ್ದು ಸ್ನೇಹಿತರೆ, ದೇಹದ ತೂಕ, ಒಬೇಸಿಟಿ ಅಂತ ಏನು ಕರಿತೀವಿ, ತುಂಬ ದೇಹ ದಪ್ಪ ಆಗ್ತಾ ಇರ್ತದೆ ಅಂಥವ್ರಿಗೆ ಇದು ತುಂಬಾ ಒಳ್ಳೆಯದು. ದೇಹದ ತೂಕನೂ ಸಹ ಕಂಟ್ರೋಲಲ್ಲಿಡುತ್ತೆ, ನಿಯಂತ್ರಣದಲ್ಲಿಡುತ್ತೆ ಸ್ನೇಹಿತರೆ. ಹಾಗೆ ಕೆಟ್ಟ ಕೊಲೆಸ್ಟ್ರಾಲ್ ಏನಿದೆ ಆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ಈ ಪಿಂಕ್ ಸಾಲ್ಟ್ ಅನುಕೂಲ ಮಾಡಿಕೊಡುತ್ತೆ. ಈ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡೋದ್ರಿಂದ ಹೃದಯಾಘಾತದ ಸಾಧ್ಯತೆಯೂ ಸಹ ಇದು ಕಡಿಮೆ ಮಾಡುತ್ತೆ. ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಹಾಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂಥವರು ಈ ಉಪ್ಪನ್ನು ಪ್ರತಿದಿನ ಬಳಸಬೇಕು ಸ್ನೇಹಿತರೆ. ಸ್ನೇಹಿತರೆ, ನಾವು ಮುಂದೆ ಬಂದ ಹಾಗೆ ನಮ್ಮ ತಲೆಗೆ ಸಂಬಂಧಪಟ್ಟ ಹಾಗೆ ತಲೆನೋವು, ಸೈನಸ್ ಪ್ರಾಬ್ಲಮ್ಗೂ ಸಹ ಈ ಒಂದು ಪಿಂಕ್ ಸಾಲ್ಟ್ ನಮಗೆ ಪರಿಹಾರವನ್ನು ಕೊಡುತ್ತೆ ಸ್ನೇಹಿತರೆ. ಹಾಗೆ ಇನ್ನೂ ಅನೇಕರಲ್ಲಿ ಈ ಪ್ಯಾರಾಲಿಸಿಸ್ ಅಂತ ಕರಿತೀವಲ್ಲ, ಪಾರ್ಶ್ವವಾಯು ಕನ್ನಡದಲ್ಲಿ ಕರಿತೀವಲ್ಲ, ಈ ಪಾರ್ಶ್ವವಾಯುವನ್ನು ಕಡಿಮೆ ಮಾಡುವಲ್ಲಿ ಈ ಉಪ್ಪು ಸಹಾಯ ಮಾಡುತ್ತೆ. ನಂತರ ಸ್ನೇಹಿತರೆ, ನಿದ್ರಾಹೀನತೆ, ಕೆಲವರಿಗೆ ಮಲಿಕೊಂಡಾಗ ನಿದ್ದೆನೇ ಬರೋದಿಲ್ಲ. ಅಂತಹ ನಿದ್ರಾಹೀನತೆಯಿಂದ ಯಾರು ಬಳಲ್ತಾ ಇರ್ತಾರೆ ಅಂಥವ್ರಿಗೆ ಇದು ರಾಮಬಾಣ ಅಂತ ಹೇಳ್ಬೋದು. ಈ ಉಪ್ಪನ್ನು ಖಂಡಿತ ಬಳಸಿ ಸ್ನೇಹಿತರೆ. ಅಸ್ತಮವನ್ನು ವಾಸಿ ಮಾಡುತ್ತೆ, ಮಧುಮೇಹವನ್ನು ಸಹ ಇದು ಕಂಟ್ರೋಲಲ್ಲಿಡುತ್ತೆ. ಆದ್ದರಿಂದ ಈ ಉಪ್ಪನ್ನೇ ನಾವು ಬಳಸಬೇಕು. BPಯನ್ನು ಕಂಟ್ರೋಲಿಡುತ್ತೆ, ಹಾಗೆ ಶುಗರನ್ನು ಸಹ ಕಂಟ್ರೋಲಿಡುತ್ತೆ. ಸಂಧಿವಾತದ ಸಮಸ್ಯೆಗಳಿಗೂ ಸಹ ಈ ಪಿಂಕ್ ಸಾಲ್ಟ್ ಸಹಾಯನ ಮಾಡುತ್ತೆ ಸ್ನೇಹಿತರೆ. ಆದ್ದರಿಂದ ಈ ಪಿಂಕ್ ಸಾಲ್ಟ್ಗೆ ಈಗ ಎಲ್ಲ ಕಡೆ ಬೇಡಿಕೆ ಹೆಚ್ಚಾಗ್ತಾ ಇದೆ ಸ್ನೇಹಿತರೆ. ಹಿಮಾಲಯನ್ ಪಿಂಕ್ ರಾಕ್ ಸಾಲ್ಟಲ್ಲಿ ಏನೆಲ್ಲ ಅಂಶಗಳಿವೆ, ಏನೆಲ್ಲ ಖನಿಜಗಳಿವೆ ನೋಡೋಣ. ಒಂದನೇದಾಗಿ ಸೋಡಿಯಂ ಇದೆ, ಕ್ಯಾಲ್ಸಿಯಂ ಇದೆ, ಮೆಗ್ನೀಷಿಯಂ ಇದೆ, ಪೊಟ್ಯಾಷಿಯಂ ಇದೆ, ಕಬ್ಬಿಣ ಸೇರಿದಂತೆ ಅನೇಕ ಥರದ ಖನಿಜಗಳು ಇವೆಲ್ಲವೂ ಸಹ ಸೇರಿಕೊಂಡಿದೆ ಸ್ನೇಹಿತರೆ. ನಾವು ಪ್ರತಿದಿನ ಹಿಮಾಲಯದ ಈ ಉಪ್ಪನ್ನು ಬಳಸೋದ್ರಿಂದ ದೇಹದಲ್ಲಿ ದ್ರವಗಳ ಸರಿಯಾದ ಹರಿವನ್ನು ಹೆಚ್ಚು ಮಾಡುತ್ತೆ. ಖನಿಜಗಳು ಮತ್ತು ಹಾರ್ಮೋನುಗಳು ಒಂದು ಸಮತೋಲನ ಇರೋದ್ರಿಂದ ನಮ್ಮ ದೇಹದಲ್ಲಿ ಇನ್ಸುಲಿನ್ ಸೂಕ್ಷ್ಮತೆಯನ್ನು ಸುಧಾರಿಸುತ್ತೆ, ರಕ್ತದ ಒತ್ತಡವನ್ನು ಸುಧಾರಿಸಿ ನಮ್ಮ ದೇಹವನ್ನು ಒಂದು ಕಂಟ್ರೋಲಲ್ಲಿಡುತ್ತೆ. ಹಾಗಾದರೆ ಹಲವು ಜನ ಸ್ನೇಹಿತರು ಕೇಳ್ಬೋದು, ಈ ಉಪ್ಪು ಎಲ್ಲಿ ಸಮುದ್ರದಲ್ಲಿ ತಯಾರಾಗುತ್ತಾ ಅಂತ. ಸ್ನೇಹಿತರೆ, ಇದು ಸಮುದ್ರದಲ್ಲಲ್ಲ, ಇದು ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿರುವಂತಹ ಈ ಒಂದು ಉಪ್ಪು ಸ್ನೇಹಿತರೆ, ಬಂಡೆಗಳಿಂದ. ಅದಕ್ಕೆ ಹೇಳ್ತಾ ಇರೋದು ರಾಕ್ ಸಾಲ್ಟ್ ಅಂತ. ಕಲ್ಲುಗಳು, ಬಂಡೆಗಳು, ಆ ಬಂಡೆಗಳಲ್ಲಿ ಇರುವಂತಹ ಈ ಉಪ್ಪನ್ನು ನಾವು ಪಿಂಕ್ ರಾಕ್ ಸಾಲ್ಟ್ ಅಂತ ಕರಿತೀವಿ. ಇದು ನೈಸರ್ಗಿಕವಾದದ್ದು, ಯಾವುದೇ ರೀತಿಯ ಬಣ್ಣ ಹಾಕಿಲ್ಲ. ನೈಸರ್ಗಿಕವಾಗಿ ಸೃಷ್ಟಿಯಾಗಿರುವಂತಹ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಸಿಗುವಂತಹ ಈ ಉಪ್ಪನ್ನು ಈಗ ಎಲ್ಲ ಕಡೆ ಮಾರಾಟ ಆಗ್ತಾ ಇದೆ. 1 ಕೆಜಿಗೆ 100 ರೂಪಾಯಿಯಿಂದ 300 ರೂಪಾಯಿವರೆಗೂ ಸಹ ಈ ಹಿಮಾಲಯ ಪಿಂಕ್ ರಾಕ್ ಸಾಲ್ಟನ್ನು ಮಾರಾಟ ಮಾಡ್ತಾ ಇದ್ದಾರೆ. ನಮ್ಮ ಮನೆಗಳಲ್ಲೂ ಸಹ ಇದರ ಉಪಯೋಗ ಏನು ಅಂತ ಗೊತ್ತಾದ ಮೇಲೆ ನಾವು ಸಹ ಹಲವಾರು ತಿಂಗಳುಗಳಿಂದ ಬಳಸ್ತಾ ಇದ್ದೀವಿ. ಆದರೆ ಬಳಸಬೇಕಾದಾಗ ಒಂದು ಎಚ್ಚರಿಕೆಯನ್ನು ವಹಿಸಬೇಕು. ಯಾಕೆ ಅಂದರೆ ಇದನ್ನು ಏನು ಈ ಕಲ್ಲುಪ್ಪನ್ನು, ಈ ರಾಕ್ ಸಾಲ್ಟನ್ನು ಬಳಸೋದ್ರಿಂದ ಆ ಅನ್ನದಲ್ಲಾಗ್ಬೋದು, ಸಾಂಬಾರಿನಲ್ಲಾಗ್ಬೋದು, ಕೆಲವೊಂದು ಕಲ್ಲಿನ ಕಣಗಳು ಕರಗದಾಗೆ ಹಾಗೆ ಉಳಿಬೋದು. ಸಾಂಬಾರಲ್ಲಾಗ್ಬೋದು, ನಾವು ಅನ್ನ ಮಾಡಲಿಕ್ಕೆ ಹೋದಾಗ ಈ ಉಪ್ಪನ್ನು ಹಾಕಿದಾಗ ಹಾಗೆ ಉಳ್ಕೊಬೋದು. ಕೆಲವು ಕಲ್ಲಿನ ಲವಣಗಳು ಹಾಗೆ ಉಳಿಬೋದು. ಅದಕ್ಕೋಸ್ಕರ ಒಂದು ಲೋಟದಲ್ಲಿ ನಿಮಗೆ ಎಷ್ಟು ಬೇಕು ಉಪ್ಪು ಅಷ್ಟನ್ನು ನೆನೆ ಹಾಕಿ ನೆನೆಸಿದಾಗ ಉಪ್ಪೆಲ್ಲ ಕರಗುತ್ತೆ. ತಳಭಾಗದಲ್ಲಿ ಸ್ವಲ್ಪ ಕರಗದೇ ಇರುವಂಥದ್ದು ಏನೇನು ಈ ಉಳ್ಕೊಂಡಿದ್ದರೆ ನೀವು ಅದನ್ನು ಆಚೆಗೆ ಹಾಕ್ಬೋದು. ಯಾಕೆಂದರೆ ನೀರನ್ನು ಮೇಲ್ಗಡೆ ಬಸ್ಕೊಂಡಾಗ ತಳಭಾಗದಲ್ಲಿ ಕೆಲವು ಉಳಿಬೋದು, ಕರಗದೇ ಇರುವಂಥದ್ದು. ಸ್ನೇಹಿತರೆ, ಈ ರೀತಿ ನಾವು ಉಪ್ಪನ್ನು ಬಳಸ್ಬೋದು. ನಮ್ಮ ಆರೋಗ್ಯಕ್ಕೆ ತುಂಬಾ ತುಂಬಾ ಒಳ್ಳೆಯದು. ಯಾಕೆಂದರೆ ಅನಾರೋಗ್ಯ ಬಂದಾಗ ನಾವು ಹುಡಿಕಂಡು ತಡಿಕಂಡು BP ಬಂದ್ಬಿಡ್ತು ಮಾತ್ರೆ ನುಂಗಬೇಕು ಲೈಫ್ ಲಾಂಗ್ ಅನ್ನೋದಲ್ಲ ಸ್ನೇಹಿತರೆ. ಈ ಉಪ್ಪನ್ನು ಬಳಸೋದ್ರಿಂದ ನಿಮಗೆ BP ಕಂಟ್ರೋಲಿಗೆ ಬರುತ್ತೆ. ಹಾಗೆ ಮೇಲೆ ನಾನು ಈಗಾಗಲೇ ಹೇಳಿದಂತೆ ಅನೇಕ ಥರದ ಆರೋಗ್ಯದ ಅನುಕೂಲತೆಗಳು ಇದರಲ್ಲಿದೆ ಸ್ನೇಹಿತರೆ. ಆದ್ದರಿಂದ ಈ ನೈಸರ್ಗಿಕವಾದ ಹಿಮಾಲಯನ್ ಪಿಂಕ್ ರಾಕ್ ಸಾಲ್ಟನ್ನು ಒರಿಜಿನಲ್ ಎಲ್ಲಿ ಸಿಗುತ್ತೆ ಅಲ್ಲಿ ನೋಡಿ ನೀವು ಖರೀದಿ ಮಾಡಿ ನಿಮ್ಮ ಮನೆಗಳಲ್ಲಿ ಬಳಸಿ ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು, ಇನ್ನೇನಾದರೂ ಹೆಚ್ಚಿನ ವಿಷಯ ನಿಮಗೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರು ನಮ್ಮದು ಹೊಸ ಚಾನಲ್ ಆಗಿರೋದ್ರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ. ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. Thank you, thank you so much.